ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. So ಬರಿ ಬರಿಯಾಗಿರುವಂಥ ನಮ್ಮ ಅರಮನೆ ಇನ್ನೇನು ಕೆಲವೇ ದಿನಗಳಲ್ಲಿ ಭರ್ತಿ ಆಗುತ್ತೆ, ನಮ್ಮ ಎಲ್ಲ ಗಜಪಡೆ ಎಂಟ್ರಿ ಆಗ್ತಾ ಇದ್ದಾವೆ. ಆದರೂ ಕೂಡ ಬರಿ ಬರಿ ಅಂತ ಅನ್ನೋದಕ್ಕೆ ಬಹುಶಃ ಅದು ತಪ್ಪಾಗಬಹುದು ಅಂತ ಅನ್ಕೋತೀನಿ. ಯಾಕೆಂತಂದರೆ ನಮ್ಮ ಕಾಡಿನಿಂದ ಬರುವಂಥ ಆನೆಗಳು ಏನು ನಾಡಿಗೆ ಬರ್ತವೆ, ಅದಕ್ಕೂ ಮುಂಚೆ ನಾಡಿನಲ್ಲೇ ನಮ್ಮ ಅರಮನೆಯಲ್ಲೇ ಒಂದಷ್ಟು ಆನೆಗಳಿದೆ. ಸೊ ಈ ಎರಡು ಆನೆಗಳನ್ನು ನಾವು ಆಲ್ಮೋಸ್ಟ್ ಪ್ರತಿ ಸಲಿನೂ ಪರಿಚಯ ಮಾಡ್ಕೊಡ್ತೀವಿ. ಯಾಕಂದರೆ ನನಗನ್ಸುತ್ತೆ ನಮ್ಮ ಏನು ದಸರಾಗೆ ಬರುವಂಥ ಆನೆಗಳಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಬಹುಶಃ ಅಷ್ಟೇ ಪ್ರಾಮುಖ್ಯತೆ ಈ ಆನೆಗಳಿಗೂ ಕೊಡಬೇಕು. ಯಾಕೆಂತಂದರೆ ದಸರಾಗೆ ಬರುವಂಥ ಆನೆಗಳು ಒಂದೂವರೆ ವರ್ಷ ತಿಂಗಳು ಎರಡು ತಿಂಗಳು ಮಾತ್ರ ಜನರಿಗೆ ಎಂಟರ್ಟೈನ್ ಮಾಡಿದ್ರೆ, ಈ ಆನೆಗಳು ಆಲ್ಮೋಸ್ಟ್ ವರ್ಷವಿಡೀ ಅರಮನೆಯಲ್ಲಿರ್ತವೆ. ವರ್ಷವಿಡೀ ಬಂದಂಥವ್ರು ಎಲ್ರಿಗೂ ನಮಸ್ಕಾರ ಮಾಡೋದು, ದಲೆ ಮಾಡೋದು, ಆಶೀರ್ವಾದ ಮಾಡೋದು, ಇದೆಲ್ಲ ಮಾಡಿ ಬರುವಂಥ ಭಾಳಷ್ಟು ಮಕ್ಕಳಿಗೆ ಖುಷಿಯನ್ನು ಕೊಡುವಂಥದ್ದು. ಸೊ ನೋಡಿ, ಚಂಚಲ್ ಈಗ ಆಲ್ರೆಡಿ ಸ್ನಾನ ಮಾಡಿಸ್ಕೊಂಡು ತನ್ನ ಎಲ್ಲ ಫ್ರೆಂಡ್ಸ್ಗಳ ಬರುವಿಕೆಗಾಗಿ ಕಾಯ್ತಾ ಇದ್ದಾಳೆ. ಸೊ ಯಾವಾಗ ನನ್ನ ಎಲ್ಲ ಸ್ನೇಹಿತರು ಬರ್ತಾರಪ್ಪ, ಕಾಡಿನಿಂದ ನಾವು ಸಮಯ ಕಳಿಬೋದು ಅಂತ ಹೇಳಿ. ಅದರ ಜೊತೆ ಅವರ ಕೇರ್ಟೇಕರ್ ಆದಂಥ ನಮ್ಮ ಅನ್ಸರ್ ಬೈ ಕೂಡ ಸ್ನಾನ ಮಾಡಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಸ್ನಾನ ಮಾಡ್ಕೋತಾ ಇದ್ದಾಳೆ. ಆಹಾ, ನಿಜಪ್ಪ, ಇದೊಂಥರ ನೇಚರ್ ಕ್ರಿಯೇಷನ್ನು ಎಷ್ಟು ಮುದ್ದು ಅನಿಸುತ್ತೆ ಅಂದರೆ, ಒಂದ್ಸಲ ನೋಡಿದಾಗ ಆನೆ ಅಷ್ಟು ಡೇಂಜರಸ್ ಇನ್ಯಾವುದೂ ಇಲ್ಲ. ಒಂದು ಸಲ ತುಣಿದು ಬಿಡುತ್ತೆ ಅಂದರೆ ನಾವೆಲ್ಲ ಮೂಳೆ ಸಹ ಸಿಕ್ಕಲ್ವೇನೋ, ಈ ಮೂಳೆ ಇಲ್ಲಿತ್ತು ಅಂತ. ಆದರೆ ಅದನ್ನು ಹೊರತುಪಡಿಸಿ ನೋಡಿದ್ರೆ ನೋಡಿ ಎಷ್ಟು ಮುಗ್ಧತೆಯಲ್ಲಿರ್ತವೆ ಅಂದರೆ, ಒಂಥರ ತಾಯಿ ಮಾತನ್ನು ಮಕ್ಕಳು ಹೇಗೆ ಕೇಳ್ತಾವೋ ಆ ರೀತಿ ಕೇಳ್ತಾ ಇರುತ್ತೆ. ಸೊ ಅಷ್ಟು ಚೆನ್ನಾಗಿ ಸ್ನಾನ ಮಾಡಿಸ್ಕೊತಾ ಇದ್ದಾಳೆ ನಮ್ಮ ಚಂಚಲ್ಲು. ಓ ಮೈ ಗಾಡ್. ಇನ್ನು ಕರ್ನಾಟಕದಾದ್ಯಂತ ಒಂದು ಸಂಭ್ರಮ ಸಡಗರ, ಅದರಲ್ಲೂ ಮೈಸೂರಿನ ಜನರಿಗಂತೂ ಇನ್ನಷ್ಟು ಜಾಸ್ತಿ ಸಡಗರ. ಆದರೆ ಅರಮನೆಯಲ್ಲಿರೋರ್ಗೆ ಇನ್ನೆಷ್ಟು ಸಡಗರ ಇರುತ್ತೆ ಅಲ್ವಾ, ತಿಳ್ಕೊಳ್ಳೋಣ ಅಲ್ವಾ. ಬನ್ನಿ ಹಾಗಾದರೆ ಹಾಗೆ ಸುಮ್ಮನೆ ನಾನು ಮಾತಾಡ್ಸೋಣ. ಅನ್ಸರ್ ಬೈ ನಮ್ಮ ಜೊತೆ ಇದ್ದಾರೆ. ಸೊ ಅನ್ಸರ್ ಬೈ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ?
ಓ ಸೂಪರ್ ಆಗಿದ್ದೀನಿ. ಸೊ ನೀವು ಹೇಗಿದ್ದೀರಾ? ನಿಮ್ಮ ಆರೋಗ್ಯ ಹೇಗಿದೆ? ಆನೆಯ ಆರೋಗ್ಯ ಹೇಗಿದೆ?
ನಮ್ಮ ಆರೋಗ್ಯನೂ ಚೆನ್ನಾಗೈತೆ, ಆನೆ ಆರೋಗ್ಯನೂ ಚೆನ್ನಾಗೈತೆ.
ಹ್ಞೂ ಹ್ಞೂ
ನಿಮ್ಗೆ ಗೊತ್ತಿರೋಂಗೆ ನಮ್ಮ ಎರಡು ಅರಮನೆ ಆನೆಗಳಿವೆ, ಪ್ರೀತಿ ಮತ್ತು ಚಂಚಲ.
ಓಕೆ. ಹ್ಞೂ ಹ್ಞೂ
ಸೂಪರಾಗಿ ಎಲ್ಲ ಆಹಾರನೂ ಚೆನ್ನಾಗಿ ಸಿಗುತ್ತೆ, ಊಟ ತಿಂಡಿ ವಾಕಿಂಗು ಸ್ನಾನ ಅಂತೂ ನೀವೇ ನೋಡ್ತಾ ಇದ್ರಲ್ಲ, ಚೆನ್ನಾಗಿ ಎರಡು ಸತಿ ಸ್ನಾನ, ಬೆಳಗ್ಗೆ ಒಂದು ಸತಿ, ಸಾಯಂಕಾಲ ಒಂದು ಸತಿ.
ಹ್ಞೂ ಹ್ಞೂ ಹಾಂ, ಚೆನ್ನಾಗಿ ದಿನಕ್ಕೆ ದಿನಕ್ಕೆ ಒಂದ್ಸಲಿನ ಎರಡು ಸಲಿನ? ಎರಡು ಸಲ. ಹಾಂ. ಹ್ಞೂ
ಬೆಳಗ್ಗೆ ಒಂದು ಸತಿ ವಾಕ್ ಮಾಡ್ತೀವಿ, ಸಾಯಂಕಾಲ ಒಂದು ಸತಿ ವಾಕ್ ಮಾಡ್ತೀವಿ.
ಹ್ಞೂ ಹ್ಞೂ
ಮಾಮೂಲಿ ಅದಕ್ಕೆ ತಿಂಡಿ ಕೊಡ್ತೀವಿ, ಸಾಯಂಕಾಲ ರೇಷನ್ ಕೊಡ್ತೀವಿ.
ವಾಕಿಂಗ್ ಎಷ್ಟು ದೂರ ಕರ್ಕೊಂಡು ಹೋಗ್ತೀರಾ?
ಪ್ಯಾಲೇಸ್ ಒಳಗಡೆನೆ ರೌಂಡು, ಪ್ಯಾಲೇಸ್ ರೌಂಡು, ಪ್ಯಾಲೇಸ್ ಒಳಗಡೆನೆ ರೌಂಡು, ಆಚೆ ಇಲ್ಲ, ಒಳಗಡೆನೆ.
ಇಲ್ಲೇ ಫುಲ್ಲು. ಹಾಂ ಹಾಂ ಹ್ಞೂ ಹ್ಞೂ
ಬೆಳಗ್ಗೆ ಒಂದು ಸತಿ, ಸಾಯಂಕಾಲ ಒಂದು ಸತಿ. ಬೆಳಗ್ಗೆ ಒಂದು
ಈ ಪ್ರತಿ ಸಲ ಬರೋ ಟೂರಿಸ್ಟ್ಗಳಿಗೆ ಈ ಆನೆಗಳು ನೋಡೋಕ್ಕೆ ಅವಕಾಶ ಇದೆಯಾ?
ಅಂದರೆ ಈ ಕಡೆ ಮೂಲೆಯಲ್ಲಿ ಕಟ್ಟಿರೋದು ಯಾರಿಗೂ ಇಲ್ಲಿ ಆನೆ ಐತೆ ಅಂತಲೇ ಗೊತ್ತಿಲ್ಲ ಅರಮನೇಲಿ ಟೂರಿಸ್ಟ್ಗೆ.
ಗೊತ್ತಿಲ್ಲ. ಹಾಂ,
ಆ ಥರ ಏನಿಲ್ಲ. ಅದೇನಂದ್ರೆ ದಸರಾ ಟೈಮಲ್ಲೇ ಆನೆಗಳು ಅಂತ ಗೊತ್ತಾಗೋದು.
ಓಕೆ. ಈಗ ನಾರ್ಮಲಿ ಈಗ ದಸರಾ ಅಲ್ಲದೆ ಬೇರೆ ಟೈಮಲ್ಲಿ ಟೂರಿಸ್ಟ್ಗಳೆಲ್ಲ ಬರ್ತಾರಲ್ವ ಮೈಸೂರಿಗೆ, ಅವರಿಗೆಲ್ಲ ಇದನ್ನು ನೋಡ್ಬೋದು ಅಂತಂದರೆ ಅವ್ರು ಬರ್ಬೋದಾ?
ಹ್ಞೂ
ಎಂಟ್ರಿ ಯಾವುದೇ ಥರ ರಿಸ್ಟ್ರಿಕ್ಷನ್ ಇಲ್ವಾ ಇಲ್ಲಿ ಬಂದು ನೋಡ್ಕೊಂಡು ಹೋಗೋದಕ್ಕೆ ಆನೆನ?
ಆ ಥರ ಏನಿಲ್ಲ ಮೇಡಮ್. ಫಸ್ಟೆಲ್ಲ ರೈಡಿಂಗ್ ಇತ್ತು.
ಹಾಂ
ರೈಡಿಂಗ್ ಅಂದರೆ ನಮ್ಗೆ ಎಲ್ಲ ರೈಡಿಂಗ್ ಮಾಡ್ತಿದ್ರು. ಈಗ ರೈಡಿಂಗ್ ಏನಿಲ್ಲ, ಈ ಕಡೆ ಮೂಲೆಯಲ್ಲಿ ಕಟ್ಟಿರ್ತೀವಿ.
ಹಾಂ ಹಾಂ ಬಟ್ ಬರ್ಬೋದು ಅವ್ರು ಬಂದು ಆನೆದು ಆಶೀರ್ವಾದ ಎಲ್ಲ ತೊಗೊಂಡು ಹೋಗ್ಬೋದು, ಏನಿಲ್ವಾ? ಆ ಥರ ಏನೂ ರಿಸ್ಟ್ರಿಕ್ಷನ್ ಏನಿಲ್ವಾ?
ಆ ಥರ ಏನಿಲ್ಲ, ಬಸ್ ಜಸ್ಟ್ ದೂರದಿಂದ ಬಂದು ನೋಡ್ಕೊತ ಹೋಗ್ಬೋದು.
ದೂರದಿಂದ ನೋಡ್ಕೊಂಡು ಹೋಗ್ಬೋದು.
ದೂರದಿಂದ ಬಂದು ನೋಡ್ಕೊ ಹೋಗ್ಬೋದು.
ಹಾಂ,
ಮುಂದ್ಗಡೆ ಬಂದು ಜಾಸ್ತಿ ಕ್ಲೋಸ್ ಆಗಿ ಆಶೀರ್ವಾದ ಆಗಲಿ, ಒಂದು ಫೋಟೋ ಶೂಟ್ ಆಗಲಿ ಅಂದ್ರೆ ಅಷ್ಟು ಅವಕಾಶ ಇಲ್ಲ.
ಹೌದು ಹೌದು. ಹ್ಞೂ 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 ನೋಡ್ಕೊಂಡು ಹೋಗ್ಬೋದು.
ಬಟ್ ದೂರದಿಂದ ನೋಡ್ಕೊ ಹೋಗ್ಬೋದು ಅಷ್ಟೇ.
ಓಕೆ, ಸೊ ಅಟ್ಲೀಸ್ಟ್ ಆನೆಗಳಿದ್ದಾವೆ ಮೈಸೂರಿನಲ್ಲಿ ಅಂತ ಹೇಳಿ ಝೂ ಹೊರತಾಗಿ ಅರಮನೆಯಲ್ಲೂ ಆನೆಗಳಿದೆ ಅಂತ ನೋಡ್ಕೊಂಡು ಹೋಗ್ಬೋದು.
ಹೌದು, ನೋಡ್ಕೊ ಹೋಗ್ಬೋದು.
ಹಾಂ
ಬಟ್ ನೀವು ಕೇಳಿದ್ರಲ್ಲ ಅದು ಫೋಟೋಸು ಆಶೀರ್ವಾದ ಅದೆಲ್ಲ ಅವಕಾಶ ಇಲ್ಲ.
ಹಾಂ ಇಲ್ಲ, ಮುಂಚೆ ಎಲ್ಲ ಇತ್ತು, ಇವಾಗ ಅದೆಲ್ಲ.
ಫಸ್ಟೆಲ್ಲ ರೈಡಿಂಗ್ ಎಲ್ಲ ಇದ್ದಾಗ ಆ ಕಡೆ ಪ್ಯಾಲೇಸ್ ಬ್ಯಾಕ್ ಸೈಡ್ ಎಲ್ಲ ಮಾಡ್ತಿದ್ರಿ.
ಹ್ಞೂ
ಇವಾಗೇನು ಇಲ್ವಲ್ಲ, ಎಲ್ಲ ಸ್ಟಾಪು.
ಹ್ಞೂ
ಊಟ ಆಯಿತು, ತಿಂಡಿ ಆಯಿತು, ವಾಕಿಂಗ್ ಆಯಿತು, ಸ್ನಾನ ಆಯಿತು.
ಹ್ಞೂ
ದಸರಾ ಟೈಮಲ್ಲಿ ಮಾಮೂಲಿ ಪೂಜೆ ಟೈಮಲ್ಲಿ ಯೂಸ್ ಮಾಡ್ತೀವಲ್ಲ ಅಷ್ಟೇ.
ಹಾಂ ಹಾಂ ಈಗ ಗೋಕುಲಾಷ್ಟಮಿ ಟೈಮಲ್ಲೂ ಕೃಷ್ಣ ಜನ್ಮಾಷ್ಟಮಿ ಟೈಮಲ್ಲೂ ಪೂಜೆ ಇರ್ಬೇಕನ್ಸುತ್ತಲ್ವಾ?
ಹೌದು, ಇದು ಎರಡನೇನು ಪ್ರತಿ ವರ್ಷವೂ ಹೋಯ್ತಿತ್ತು, ಪ್ರತಿ ವರ್ಷವೂ ಹೋಯ್ತಿದ್ರು ಪ್ರೀತಿ ಚಂಚಲ.
ಹಾಂ ಹಾಂ ಓಕೆ ಓಕೆ. ಹಾಂ, ಸೂಪರ್. ಆ್ಯಂಡ್ ಈಗ ಇನ್ನೊಂದೇನಂತಂದರೆ ದಸರಾ ಆನೆಗಳು ಬರ್ತಾ ಇದ್ದಾವೆ, ಹೆಂಗೆ ಅನಿಸ್ತಾ ಇದೆ ನಿಮಗೆ? Because ಯಾವಾಗಲೂ ಪಾಪ ಈ ಎರಡು ಆನೆಗಳಿರ್ತವೆ, ಇದ್ರ ಜೊತೆ ಕಂಪ್ನಿ ಇಲ್ಲ, ಪ್ರತಿ ಸಲಿನೂ ಮತ್ತೆ ದಸರಾ ಒಂದು ಹೋದರೆ ಮತ್ತೆ ಇನ್ನೊಂದು ದಸರಾ ಬರೋ ತನಕ ಕಾಯಬೇಕು.
ಅದೇನಂದರೆ ಈಗ ಎಲ್ಲ ಮೈಸೂರು ಜನಗಳಿಗೆ ಮೈಸೂರು ದಸರಾಕ್ಕೆ ಆನೆಗಳು ಬರ್ತವೆ ಅಂತ ಎಷ್ಟು ಖುಷಿ ಪಡ್ತವೆ, ಅಷ್ಟೇ ನಮ್ಮ ಪ್ರೀತಿ ಚಂಚಲನೂ ಖುಷಿ ಪಡ್ತವೆ.
ಹಾಂ, ಖುಷಿ ಪಡ್ತಾರಲ್ವಾ? ಓಕೆ.
ಇಯರಲ್ಲಿ ಒನ್ ಟೈಮು
ಹಾಂ
ಕಾಡಿಂದ ನಾಡಿಗೆ ಆನೆಗಳು ಬರೋದು ಅಂತ ಜನ ಹೆಂಗೆ ಖುಷಿ ಪಡ್ತಾರೆ, ಆ ಥರ ಇದನ್ನು ಭಾರಿ ಖುಷಿ ಪಡ್ತವೆ.
ಹ್ಞೂ ಹ್ಞೂ ಓಕೆ.
ಹ್ಞೂ
ಸೊ ಈಗ ನಿಮಗೆ ನಾರ್ಮಲಿ ಅವು ಖುಷಿ ಪಡ್ತಾ ಇದ್ದಾವೆ ಅಂತ ಹೆಂಗೆ ಗೊತ್ತಾಗುತ್ತೆ? ಅಂದರೆ ನಿಮ್ಗೆ ಆ ಫೀಲ್ ಯಾವ ಥರ ಆಗುತ್ತೆ?
ಅಂದರೆ ಗೊತ್ತಾಗ್ಬಿಡ್ತದೆ ಮೇಡಮ್ ಇದು. ಯಾಕಂದರೆ ಅವ್ರವ್ರ ಕೆಲಸದ ಅವ್ರವ್ರ ಅನುಭೋಗ ಅಂತಾರಲ್ಲ.
ಹಾಂ
ಈಗ ನಾವು ಪಕ್ಕದಿಂದ ತಗೋದ್ರೂ ಅಷ್ಟೇ, ಈಗ ಬಿಚ್ಚಿಬಿಟ್ರು ಹೋಗಿ ಅದರ ಪಕ್ಕದಲ್ಲೇ ಹೋಗೋದು, ನಿಂತ್ಕೊಳ್ಳೋದು, ಒಂಥರ ಕಿವಿ ಮುಟ್ಟೋದು, ಆಮೇಲೆ ಸೊಂಡ್ಲು ಹತ್ರ ಕೈ ಹಾಕೋದು, ಈ ಸೊಂಡ್ಲು ಸೊಂಡ್ಲು ಹತ್ರ ಹಾಕೋದು, ಒಂಥರ ಖುಷಿ ಪಡ್ತವೆ.
ಹಾಂ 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 ಓಕೆ.
ಆವಾಗ ಗೊತ್ತಾಯ್ತದೆ ಇದು ಭಾರಿ ಖುಷಿಯಾಗಿ ಆನೆಗಳು ನೋಡಿ ಇದು ಖುಷಿ ಪಡ್ತವೆ ಅಂತ.
ಹ್ಞೂ ಅಂದರೆ ಎಲ್ಲ ಸ್ನೇಹಿತರು ಬಂದಿದ ತಕ್ಷಣ ಅದ್ರ ಹತ್ರ ಹೋಗಿ ಮಾತಾಡ್ಸೋ ಥರ ಒಂದು ಫೀಲ್ ಮಾಡೋದು ನಿಮಗೆ ಗೊತ್ತಾಗುತ್ತೆ ಅಲ್ವಾ?
ಹಾಂ ನೋಡಿ, ಈಗ ನಾವು ಹೆಂಗೆ ಈಗ ಯಾರಾದರೂ ಊರಿಂದ ನೆಂಟರು ಬಂದರೆ, ಫ್ರೆಂಡ್ಸ್ ಬಂದರೆ ಹೆಂಗೆ ಕ್ಲೋಸಾಗಿ ಮಾತಾಡ್ತೀವಿ, ಅದೇ ಥರ ಆನೆಗಳಿಗೂ ಹಂಗೆ ಫೀಲಿಂಗ್ ಇರ್ತದೆ ಫೀಲಿಂಗ್ ಇರ್ತದೆ ಹಂಗೆ ಅದನ್ನು ಫೀಲಾಗಿ ನಡ್ಕೋತವೆ, ಹಂಗೆ ಮಾತಾಡ್ಕೋತವೆ.
ಹಾಂ, ಅನಿಸುತ್ತೆ. ವಾರೆ ವಾ, ಸೂಪರ್. ಹ್ಞೂ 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 ಓಕೆ.
ಎಲ್ಲ ಆನೆನೂ ಈಗ ನಮ್ಮ ಅರಮನೆ ಅಂದ ಆನೆ ಅಂತೂ ಎಲ್ಲ ಆನೆಗಳು ನೋಡ್ತಾ ಇದ್ದೆ ದಸರಾ ಆನೆಗಳು.
ಹಾಂ
ಪ್ರತಿ ವರ್ಷವೂ ಮಾಮೂಲಿ ಈಗ ಪೂಜೆಯಲ್ಲೂ ಅಲ್ಲಿ ಒಳಗಡೆನೂ ತೊಟ್ಟಿ ಒಳಗಡೆ ಪಕ್ಕ ಪಕ್ಕದಲ್ಲೇ ನಿಲ್ಲಿಸ್ತೀವಿ. ಒಂಥರ ಕಿವಿ ಮುಟ್ಟೋದು, ಸೊಂಡ್ಲು ಮುಟ್ಟೋದು, ಬಾಯಿ ಹತ್ರ ಸೊಂಡ್ಲಾಡ್ಸೋದು, ಹಂಗೆಲ್ಲ ಮಾಡ್ತವೆ.
ಹ್ಞೂ ಓಕೆ, ಖುಷಿ ಒಂದು ಭಾಗ ಆದರೆ ಇನ್ನೊಂದು ಪಾಪ ಇವು ಆಲ್ಮೋಸ್ಟ್ ಒಂದು ಹತ್ತು ತಿಂಗಳು ಆನೆಗಳನ್ನು ನೋಡೇ ಇರಲ್ಲ.
ಹ್ಞೂ
ಮತ್ತೆ ಆನೆಗಳು ಬಂದಾಗ ಯಾವುದೇ ಥರ ಅದಕ್ಕೆ ಒಂಥರ ಇರ್ಸು ಮುರ್ಸು ಮಾಡ್ಕೊಳ್ಳದೆ, ಅಂದರೆ ಒಂಥರ ಇರಿಟೇಟ್ ಮಾಡ್ಕೊಳ್ಳದೆ, ಏನಿಲ್ಲದೆ ಆನೆಗಳನ್ನ ಅಕ್ಸೆಪ್ಟ್ ಮಾಡ್ಕೋತವ. ಅಂದರೆ ಈಗ ನಮ್ಮ ಜಾಗಕ್ಕೆ ಯಾರೋ ಬಂದ್ರಪ್ಪ ಅನ್ನೋ ಥರ ಏನು ಇರಿಟೇಟ್ ಮಾಡ್ಕೊಳ್ಳದೆ ಅವನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ತವ ಇವು?
ಆ ಥರ ಬೇರೆ ಆನೆಗಳು ನಮ್ಮ ಜಾಗಕ್ಕೆ ಬಂದೈತೆ ಅಂತ ಕೋಪ ಮಾಡೋದು, ಅದು ಮಾಡೋದು ಅದೆಲ್ಲ ಏನಿಲ್ಲ ಮೇಡಮ್.
ಆ ಥರ ಏನಿಲ್ಲ. ಹಾಂ,
ಎಲ್ಲ ಒಳ್ಳೆ ಆನೆನೇ, ಎಲ್ಲ ಆನೆಗೂ ಒಂದೊಂಟಿಗೆ ಆಗಿ ಪ್ರೀತಿ ವಿಶ್ವಾಸದಾಗಿ ಇರ್ತದೆ ಜೊತೆಲೆ.
ಒಂದು ಪ್ರೀತಿ ವಿಶ್ವಾಸ ಇದೆ.
ಆ ಥರ ಕೋಪ ಮಾಡಿ ಅದು ಯಾರೋ ಆನೆಗೆ ತಳ್ಳೋದು ಹಿಂಗೆ ಅದೆಲ್ಲ ಎಲ್ಲ ಯಾವುದು ಮಾಡಲ್ಲ ಮೇಡಮ್, ಏನು ಮಾಡಲ್ಲ ಆ ಥರ.
ಓಕೆ. ಹ್ಞೂ ಅದಕ್ಕೂ ಇದಕ್ಕೂ ಏನೋ ಒಂಥರ ಡಿಸ್ಟರ್ಬೆನ್ಸ್ ಆಗೋದೇನಿಲ್ಲ, ಏನಿಲ್ವಾ? ಸಾಫ್ಟ್ ಆನೆ.
ಸಾಫ್ಟ್ ಆನೆ.
ಇನ್ನು ಇದರ ಜೊತೆಯಲ್ಲಿ ಆನೆಗಳಿಗೆ ಒಂದು ಖುಷಿ ಆಗುತ್ತೆ. ನೀವು ಇಷ್ಟು ದಿನ ಬರೀ ಎರಡೇ ಆನೆಗಳು ನೋಡ್ತಿರ್ತೀರ, ಈಗಂತೂ ಇನ್ನು ಬಂದರೆ ಇಲ್ಲೆಲ್ಲ ಸುತ್ತ ಆನೆಗಳು. ನಿಮಗೇನು ಅನ್ಸುತ್ತೆ ಪರ್ಸ್ನಲಿ?
ಹೌದೌದು, ಯಾಕಂದರೆ ನಮಗೂ ಖುಷಿನೇ. ಇಲ್ಲಿ ವರ್ಷ ಪೂರ್ತಿ ನಾವು ಬಿಟ್ಟರೆ ಇನ್ನು ಯಾರು ಇರಲ್ಲ ಇಲ್ಲಿ.
ಹಾಂ, ನಿಮಗೂ ಸ್ನೇಹಿತರು ಬರ್ತಾರೆ, ಅವ್ರ ಫ್ಯಾಮಿಲೀಸ್ ಎಲ್ಲ ಇರ್ತಾರೆ.
ದಸರಾ ಆನೆಯವ್ರು ಬರ್ತಾರೆ, ಆನೆ ಮಾವತರು ಬರ್ತಾರೆ, ಹಳಬ್ರು ಮಾವತರು, ಹೊಸಬ್ರು, ಫ್ರೆಂಡ್ಸ್ ಎಲ್ಲ ಸಿಗ್ತವೆ.
ಹ್ಞೂ
ನಮಗೂ ಒಂಥರ ಎರಡು ತಿಂಗಳು ಒಳ್ಳೆ ಟೈಮ್ ಪಾಸು.
ಟೈಮ್ ಪಾಸು, ಬೆಳಗ್ಗೆಯಿಂದ ಸಂಜೆ ತನಕ ಮಾತಾಡಕ್ಕೆ ಸಿಗ್ತಾರೆ.
ಹ್ಞೂ ಉಟ್ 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 ಹಾಂ, ಒಳ್ಳೆ ಟೈಮ್ ಪಾಸ್ ಆಯ್ತಿದೆ ಈಗ.
ಹಾಂ
ಯಾಕಂದರೆ ನಿಮಗೆ ಗೊತ್ತಲ್ಲ, ಇಲ್ಲಿ ಈ ಟೈಮಲ್ಲಿ ದಸರಾ ಟೈಮಲ್ಲಿ ಬಿಟ್ಟರೆ ಇಲ್ಲಿ ಯಾರು ಜನ ಜಾಸ್ತಿ ಬರಲ್ಲ.
ಹ್ಞೂ ಹ್ಞೂ
ಈಗ ಆನೆಗೆ ಹೆಂಗೆ ಖುಷಿ, ನಮಗೂ ಹಂಗೆ ಒಂಥರ ಫ್ರೆಂಡ್ಶಿಪ್ಪು.
ಓಕೆ,
ಸೈ ಸರಕ್ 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 ದಚ್ಚಿ ದಚ್ಚಿ ಇಲ್ಲ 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 ಸೈ ಲೇ ಸರಕ್ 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 ಲೇ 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 ದಚ್ಚಿ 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 ಸರಕ್ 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 ಹತ್ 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 ಹಾರೆ ಹಾರೆ ಕೊಡು.
ಸ್ನಾನ ಆಯಿತು ಅಂತ. ಇರಮ್ಮ, ಚೆನ್ನಾಗಿ ಚಂಚಲ ಆಟ ಆಡಿಸ್ತಿದ್ದಾಳೆ.
ಲೇ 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 ಚ ಚ ಚ ಇಲ್ಲ ಲೇ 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 ಸೈ ಚ ಚ ಚ ಚ ಚ ಚ ಲೇ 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 ಯಾ ದಲಿಕ್ ಲೇ ಸಲಾಮ್ ಸಲಾಮ್ ತಲ್ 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 ಲೇ ಸಲಾಮ್ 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 ಲೇ ಸಲಾಮ್
ಸೂಪರ್.
ತಗೋ.
ಸೊ ಒಟ್ಟಾರೆ ಅರಮನೆಯಲ್ಲಿ ನಮ್ಮ ಏನು ಕಾಡಿನಿಂದ ನಾಡಿಗೆ ಬರುವಂಥ ನಮ್ಮ ಆನೆಗಳನ್ನು ಬರ್ಮಾಡ್ಕೊಳ್ಳೋದಕ್ಕೆ, ಅವರ ಬರುವಿಕೆಗಾಗಿ ನಮ್ಮ ಅರಮನೆಯಲ್ಲಿರುವಂಥ ಆನೆಗಳು ಕೂಡ ಬಹಳ ಉತ್ಸಾಹದಿಂದ ಕಾಯ್ತಾ ಇದ್ದಾವೆ ಅಂತ ಹೇಳ್ಬೋದು. ತಮ್ಮೆಲ್ಲ ಸ್ನೇಹಿತರು ಬರ್ತಾ ಇದ್ದಾರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಅವುಗಳ ಜೊತೆ ಎಲ್ಲ ಒಂದಷ್ಟು ಸಮಯ ಕಳಿಬೋದು. ಸೊ ಇನ್ನು ಅದ್ರ ಜೊತೆಯಲ್ಲಿ ನಮ್ಮ ಅನ್ಸರ್ ಬೈ ಕೂಡ ಹೇಳಿದ್ರು, ನಮಗೂ ಖುಷಿ ಆಗುತ್ತೆ, ನಮ್ಮೆಲ್ಲ ಸ್ನೇಹಿತರುಗಳು ಬರ್ತಾರೆ, ಅವ್ರ ಜೊತೆ ಎಲ್ಲ ಒಳ್ಳೆ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳಿ. ಸೊ ಇನ್ನು ಇದ್ರ ಜೊತೆಯಲ್ಲಿ ಏನಂತಂದರೆ ಅರಮನೆಯಲ್ಲಿರುವಂಥ ಎರಡು ಆನೆಗಳ ಒಟ್ಟಿಗೆ ಈ ಒಂದು ಜಾಗವನ್ನು ಭರ್ತಿ ಮಾಡೋದಕ್ಕೆ ದಸರಾ ಆನೆಗಳು ಕೂಡ ಬರ್ತಾ ಇದೆ.
ಲೈ
ಆ್ಯಂಡ್ ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆ ಅನ್ಸರ್ ಬೈ ಶೇರ್ ಮಾಡಿದ್ರು. ಸೊ ಅವರಿಗೆ ನಮ್ಮ ಒಂದು ವಾಹಿನಿಯ ಪರವಾಗಿ ಖಂಡಿತವಾಗ್ಲೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಲೇ ದಲೈ
Because ನಾವುಗಳೆಲ್ಲ ಬಂದರೂ ಅಷ್ಟೇ ಅಷ್ಟೇ ಸ್ನೇಹ ಸ್ನೇಹಪೂರಿತವಾಗಿ ನಮ್ಮೆಲ್ಲರ ಜೊತೆ ಒಂದು ಒಳ್ಳೆ ಒಡನಾಟ ಇಟ್ಕೊಂಡಿದ್ದಾರೆ ಎಲ್ಲ ಮಾವುತ ಕಬಡ್ಡಿಗಳು ಅಷ್ಟೇ.
ಲೇ ಚೈ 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 ಲೇ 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 ದಲೈ ಲೇ ಸಲಾಮ್ ಲೇ ಸಲಾಮ್ ದಲೈ ಲೇ
We are so much glad for that. Out of this videos ಬಿಟ್ಟು ಕೂಡ ನಮ್ಮ ಜೊತೆ ಒಂದು ಒಳ್ಳೆ ಸ್ನೇಹವನ್ನು ಉಳಿಸ್ಕೊಂಡಿರುವಂಥದ್ದು ನೋಡಿ. ಆಹಾ,
يا سلام.
ಸುಂದ್ರಿ ಚೆನ್ನಾಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಪೋಸ್ ಮಾಡ್ತಾ ಇದ್ದಾಳೆ.
لا شيله ت ت ت لا در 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 لا دري سيدري لا هط
ನೈಸ್. ಏನು
هط دري هط
So Ansar Bhai, thank you so much. ನಿಮ್ಮ ಆನೆ ಜೊತೆ ನಮ್ಮ ಜೊತೆ ಒಂದಷ್ಟು ವಿಚಾರಗಳನ್ನು ಮಾತಾಡಿದ್ರಿ. ಆ್ಯಂಡ್ ಇನ್ನೇನು ಸ್ವಲ್ಪ ದಿನಗಳಲ್ಲೇ ನಿಮ್ಮೆಲ್ಲ ಸ್ನೇಹಿತರ ಜೊತೆಗೆ ಒಂದು ಒಳ್ಳೆ ಕಾಲವನ್ನು ಕಳೀರಿ.
دري
ಆ್ಯಂಡ್ ಆನೆಗಳಿಂದ ಈ ಆನೆಗಳಿಗೂ ಒಂದಷ್ಟು ಆ ಒಂದು ಒಂಟಿತನ ಕಮ್ಮಿ ಆಗಲಿ ಅಂತ ನಾನು ಕೂಡ ಬಯಸ್ತಾ ಆಶಿಸ್ತೀನಿ. Thank you so much Ansar Bhai, thank you.
welcome.
ಒಟ್ಟಾರೆ ನಮ್ಮ ಅರಮನೆಯಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ದಸರಾದಿಂದ ಬರ್ತಾ ಇರುವಂಥ, ಅಂದರೆ ದಸರಾಗೆ ಅಂತ ಬರ್ತಾ ಇರುವಂಥ ನಮ್ಮ ಕಾಡಿನಿಂದ ನಾಡಿಗೆ ಬರ್ತಿರುವಂಥ ಆನೆಗಳನ್ನು ನಮ್ಮ ಪ್ರೀತಿ ಮತ್ತು ಚಂಚಲ್ ಬಹಳ ಪ್ರೀತಿಯಿಂದ welcome welcome ಮಾಡ್ತಾ ಇದ್ದಾವೆ. ಈಗ ಸದ್ಯಕ್ಕೆ ತುಂಬ ಬ್ಯೂಟಿಫುಲ್ ಆಗಿ ಸ್ನಾನ ಮಾಡಿಕೊಂಡು ನಮ್ಮ ಚಂಚಲ್ ರೆಡಿ ಆಗಿದ್ದಾಳೆ. ಈ ಒಂದು ವಿಡಿಯೋ ನೀವು ಕೂಡ ನೋಡಿ, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ನಂತರನೇ ಪ್ರೀತಿ ಥರನೇ, ಚಂಚಲ್ ಥರನೇ, ಅನ್ಸರ್ ಬೈ ಥರನೇ ನೀವು ಕೂಡ ನಮ್ಮ ಆನೆಗಳನ್ನು welcome ಮಾಡೋದಿದ್ರೆ welcome ಅಂತ ಒಂದು ಕಮೆಂಟ್ ಮಾಡಿಬಿಡಿ. And this is M C Vijay Kousalya signing off. Bye.